ುವರೆಗೆ ಮನೆ ಬಿಟ್ಟೆ ಹನ್ನೊಂದು ಗಂಟೆಗೆ ಬಜೆಟ್ ಮಂಡಿಸಲಿಕ್ಕೆ ಪ್ರಾರಂಭ ಆಯಿತು ಹಾಗಾಗಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತಕ್ಕಂಥ ಅವಕಾಶ ಸಿಕ್ತು ಕಲಬುರಗಿನಲ್ಲೇ கேந்திர மங்கள பத்திரி மாற்றி இன்னதெல்லாம் இவத்தூர் பட்டி பார்த்தா மாதிரமே ಜೆಟ್ಟು ಬಹಳ ನಿರಾಶಾದಾಯಕವಾದಂಥ ದೂರದೃಷ್ಟಿ ಇಲ್ಲದ ಬರೀ ಹೇಳಿಕೆಗಳಿಂದ ಕೂಡಿರ್ತಕ್ಕಂಥ ಆಯವ್ಯಯ ಹೈವೇದಲ್ಲಿ ಬಜೆಟ್ ಗಾತ್ರ ಕಳೆದ ವರ್ಷ ಅಂದರೆ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ಮೈಕ್ ಬೈಕ್ ಯಾರೊಬ್ರು ಮೈಕ್ ಇಡ್ತೀವಿ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಬಜೆಟ್ ಗಾತ್ರ ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ನಲವತ್ತೈದು ಕೋಟಿ ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ನಲವತ್ತೈದು ಕೋಟಿ ಇತ್ತು ಅಂದಾಜು ರಿವ ಬಜೆಟ್ ಗಾತ್ರ ನಲವತ್ತೊಂಬತ್ತು ಸಾವಿರದ ಅರವತ್ತು ನಾಲ್ಕು ಕಾಲ ನಲವತ್ತೊಂಬತ್ತು ಲಕ್ಷದ ಸಾರಿ ನಲವತ್ತೊಂಬತ್ತು ಲಕ್ಷದ ಅರವತ್ತು ನಾಲ್ಕು ಸಾವಿರದ ಎಂಟು ಕಡಿಮೆ ಆಯಿತು ಬಜೆಟ್ ನಲ್ಲಿ ಗಾತ್ರ ಆಮೇಲೆ ರಿವೈಸ್ ಎಸ್ಟಿಮೇಟ್ ಎಸ್ಟಿಬ್ಯೂಟ್ ಗಾತ್ರ ಒಂದು ಲಕ್ಷ ಕೋಟಿ ಒಂದು ಲಕ್ಷ ಕೋಟಿ ಕಡಿಮೆ ಆಯಿತು ಲಕ್ಷ ಒಂದ್ಸರಿ ಐವತ್ತು ಲಕ್ಷ ಅರವತ್ತೈದು ಸಾವಿರ ಆಯಿತು ಈ ಅದು ರಿವೈಸ್ಡ್ ಎಸ್ಟಿಮೇಟ್ನಲ್ಲಿ ನಲವತ್ತೊಂಬತ್ತು ಲಕ್ಷದ ಅರವತ್ತು ನಾಲ್ಕು ಸಾವಿರದ ಎಂಟುನೂರ ನಲವತ್ತೆರಡು ಅಂದರೆ ಸುಮಾರು ಒಂದು ಲಕ್ಷ ಕೋಟಿಯಷ್ಟು ಕಡಿಮೆ ಆಯಿತು ಪರಿಷ್ಕೃತ ಅಂದಾಜು ಈ ವರ್ಷ ಐವತ್ಮೂರು ಲಕ್ಷದ ನಲವತ್ತೇಳು ಸಾವಿರದ ಮುನ್ನೂರ ಹದಿನೈದು ಕೋಟಿ ಗಾತ್ರ ಅಂದರೆ ಸುಮಾರು ಮೂರು ಲಕ್ಷ ಕೋಟಿ ಹೆಚ್ಚಾಗಿದೆ ಗಾತ್ರದಲ್ಲಿ ಸೈಜ್ ಬಜೆಟ್ ಸೈಜ್ ಇಂಗ್ಲೀಷ್ನಲ್ಲಿ ಬಜೆಟ್ ಸೈಜ್ ಅಂತ ಕರಿತೀವಿ ಕನ್ನಡದಲ್ಲಿ ಗಾತ್ರ ಅಂತ ಕರಿತೀವಿ ಇದು ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಇಪ್ಪತ್ತಾರು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಸುಮಾರು ಐದು ಪಾಯಿಂಟ್ ಐದು ಆರು ಪರ್ಸೆಂಟ್ ಗ್ರೋತ್ ಐದು ಪಾಯಿಂಟ್ ಐದು ಆರು ಪರ್ಸೆಂಟು ಗ್ರೋ ಟಿಸ್ಕಲ್ ನಾಲ್ಕು ಪಾಯಿಂಟ್ ಮೂರು ಅಂದರೆ ಒಂದು ದೇಶದ ಒಂದು ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಆರೋಗ್ಯವಾಗಿರಬೇಕು ಅಂದರೆ ಮೂರು ಪರ್ಸೆಂಟ್ ಒಳಗಡೆ ಇರಬೇಕು ತ್ರೀ ಪರ್ಸೆಂಟ್ ಒಳಗಡೆ ಇರಬೇಕು ಆದರೆ ಇವರು ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟು ಕಳೆದ ವರ್ಷವೂ ಇಷ್ಟೇ ಇತ್ತು ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್ ನಾಲ್ಕು ಪಾಯಿಂಟ್ ನಾಲ್ಕು ಅದು ಅಂದಾಜು ಕಡಿಮೆ ನಾಲ್ಕು ಪಾಯಿಂಟ್ ನಾಲ್ಕೇ ಆಗ್ಬೋದು ಐದೇ ಆಗ್ಬೋದು ಆರ್ಯ ನಾಲ್ಕು ಪಾಯಿಂಟ್ ಮೂರು ಸುಮಾರು ರೆವಿನ್ಯೂ ಡಿಫಿಸಿಟ್ ರಾಜಸ್ವ ಕೊರತೆ ಐದು ಪಾಯಿಂಟ್ ಒಂಬತ್ತು ಎರಡು ಲಕ್ಷ ಕೋಟಿಗಳು ಅಂದರೆ ಬಜೆಟ್ ಗಾತ್ರದ ಒಂದೂವರೆ ಪರ್ಸೆಂಟ್ ಕಳೆದ ವರ್ಷ ಪೋಲಿಸಿದ್ರೆ ಈ ವರ್ಷ ಸುಮಾರು ಎಪ್ಪತ್ತು ಸಾವಿರ ಕೋಟಿಗಳು ಹೆಚ್ಚಾಗ್ತವೆ ರೆವಿನ್ಯೂ ಡಿಪಿಸಿ డెస్కల్ డిఫిసిట్ నాకు పొయింట్ మూడు రెవెన్యూ డిఫిసిట్ ఐదు పొయింట్ ఒండు లక్ష కర్ణాటక ఏమేనూ అస్తియల అష్టేలా కర్ణాటక ఉందే దక్షిణ కర్ణాటకకు దక్షిణ భారతకి ದಕ್ಷಿಣ ಭಾರತಕ್ಕೆ ಏನೂ ಕೊಟ್ಟಿಲ್ಲ ಕರ್ನಾಟಕಕ್ಕೆ ಏನು ಕೊಟ್ಟಿದ್ದಾರೆ ಚುಂಪು ಕೊಟ್ಟಿದ್ದಾರೆ ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ ಬಜೆಟ್ ಚುಂಪು ಎರಡೇ ಎರಡು ಭಾಳ ಪ್ರಮುಖವಾಗಿ ಹೇಳಿರ್ತಕ್ಕಂಥದ್ದು ಒಂದು ಬೆಂಗಳೂರು ಟು ಹೈದ್ರಾಬಾದ್ ಬೆಂಗಳೂರು ಟು ಚೆನ್ನೈದಲ್ಲಿ ಹೈದ್ರಾಬಾದ್ ಬೆಂಗಳೂರು ಟು ಹೈದ್ರಾಬಾದ್ ಬೆಂಗಳೂರು ಟು ಚೆನ್ನೈ ಹೈ ಸ್ಪೀಡ್ ರೈಲ್ ಹೇಳಿದ್ದಾರೆ ಹೈ ಸ್ಪೀಡ್ ಟ್ರೈನ್ ಅದು ಐದು ವರ್ಷದ ಮಾಡ್ತೀವಿ ಅಂತ ಹೇಳಿದ್ರು ಇದರಿಂದ ಕರ್ನಾಟಕಕ್ಕೆ ಏನು ಉಪಯೋಗ ಆಗಲ್ಲ ಇಲ್ಲ ಇಲ್ಲ ಇದರಿಂದ ಏನಾಗುತ್ತಪ್ಪ ಅಂತಂದ್ರೆ ನಮಗಿಂತ ಹೆಚ್ಚಾಗಿ ಅನುಕೂಲ ಆಗೋದು ಹೈದ್ರಾಬಾದ್ ಆಂಧ್ರ ತಮಿಳುನಾಡು ಅವ್ರಿಗೆ ಜಾಸ್ತಿ ನಾವು ಏನ್ ಬಯಸಿತ್ತು ಅಂತಂದ್ರೆ ನಮಗೂ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ Bangalore to Mumbai. Bangalore hmm. to Mangalore. Hmm. Bangalore to Pune. Hmm. Namu beta gitu hmm. High speed train gitu beta gitu Bangalore to Pune. Bangalore to Maharashtra hmm. Mumbai. <coughs> hmm. Bangalore to Mangalore.